ಶ್ರೀ ಪೂರ್ಣಾನಂದ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮಂಗಳೂರು. ಪ್ರಿಯರೇ, ನಮ್ಮ ಸದಸ್ಯರ ಹೆಚ್ಚಿನ ಅನುಕೂಲಕ್ಕಾಗಿ ನಮ್ಮ ಬಿಜೈ ಶಾಖೆಯ ಸ್ಥಳಾಂತರ ಸಮಾರಂಭಕ್ಕೆ ತಮಗಿದು ಆತ್ಮೀಯ ಆಮಂತ್ರಣ. ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ಪೂರ್ವಾಹ್ನ ಗಂಟೆ ಹತ್ತಕ್ಕೆ. ಸ್ಥಳ ಮಂಗಳೂರು ಮಹಾನಗರ ಪಾಲಿಕೆ ಸಂಕೀರ್ಣ, ಒಂದನೇ ಮಹಡಿ, ಬಿಜೈ ಚರ್ಚ್ ಮುಂಭಾಗ, ಮಂಗಳೂರು. ಉದ್ಘಾಟನೆ ಶ್ರೀ ಡಿ ವೇದವ್ಯಾಸ ಕಾಮತ್, ಮಾನ್ಯ ಶಾಸಕರು, ಮಂಗಳೂರು ದಕ್ಷಿಣ ಕ್ಷೇತ್ರ. ದೀಪ ಪ್ರಜ್ವಲನೆ ಶ್ರೀ ಮಹೇಶ್ ಠಾಕೂರ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕುಡಲ್ ದೇಶಸ್ಥ ಆದ್ಯಗೌಡ ಬ್ರಾಹ್ಮಣ ಮಹಾಮಂಡಲ. ಅಧ್ಯಕ್ಷತೆ ಶ್ರೀ ಗಣೇಶ್ ಶೆಣೈ, ಅಧ್ಯಕ್ಷರು, ಶ್ರೀ ಪೂರ್ಣಾನಂದ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ. ಮುಖ್ಯ ಅತಿಥಿಗಳು ಶ್ರೀಮತಿ ಭಾರತಿ ಭಟ್, ನಿರ್ದೇಶಕರು, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಬೆಂಗಳೂರು. ಶ್ರೀ ರಾಜೇಶ್ ಶೆಟ್ಟಿ, ವಿಭಾಗೀಯ ನಿಯಂತ್ರಣಾಧಿಕಾರಿ, ಕೆಎಸ್ಆರ್ಟಿಸಿ ಮಂಗಳೂರು. ಶ್ರೀ ಭಾಸ್ಕರ್ ದೇವಸ್ಯ, ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಒಕ್ಕೂಟ ಸೌಹಾರ್ದ ಸಹಕಾರಿ ನಿಯಮಿತ. ಶ್ರೀ ಪ್ರವೀಣ್ ಎಸ್ ದರ್ಬೆ, ಉದ್ಯಮಿಗಳು, ಮಂಗಳೂರು. ಶ್ರೀಮತಿ ಜೆಸಿಂತಾ ಮಾರ್ಟಿಸ್, ನಿವೃತ್ತ ಸಹಾಯಕ ಮಹಾಪ್ರಬಂಧಕರು, ದಕ್ಷಿಣ ಕನ್ನಡ ಜಿಲ್ಲಾ ಕ್ಷೇತ್ರ ಸಹಕಾರಿ ಬ್ಯಾಂಕ್ ಮಂಗಳೂರು. ಶ್ರೀ ನಂದನ್ ಬಿಎನ್, ಸೌಹಾರ್ದ ಸಹಕಾರಿ ಅಧಿಕಾರಿ, ದಕ್ಷಿಣ ಕನ್ನಡ, ಮಂಗಳೂರು. ತಮಗೆ ಆದರದ ಸ್ವಾಗತವನ್ನು ಬಯಸುವ ಗಣೇಶ್ ಶೆಣೈ ಅಧ್ಯಕ್ಷರು, ಉಪೇಂದ್ರ ನಾಯಕ್ ಉಪಾಧ್ಯಕ್ಷರು, ಶ್ರೀಮತಿ ಅನಿತಾ ಪ್ರಧಾನ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ವರ್ಗ. ಧನ್ಯವಾದಗಳು.